ಕ್ಷೇತ್ರದ ಜನತೆಗೆ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ನಾಡಿನ ಜನತೆಗೆ, ಆ, ನಮ್ಮ ವಿಜಯಕುಮಾರ್ ಸಹೋದರರು ಇವರು ಸುಮಾರು ಆರು ವರ್ಷಗಳಿಂದ ಆ, ಸುದ್ದಿ ವಾಹಿನಿಯಲ್ಲಿ ತಮ್ಮ ಛಾಪನ್ನು ಮೂಡಿಸುತ್ತಾ, ಹೆಸರನ್ನು ಅಜರಾಮರವಾಗಿ ಮುಂದುವರಿಸುತ್ತಾ, ಈ ದಿನ ಪತ್ರಿಕೆ ಅಲ್ಲದೆ ಈ ದಿನ ಒಂದು ಲೋಕಲ್ ನ್ಯೂಸ್ Sindhanur suddi ಎಂಬ ಚಾನಲನ್ನು ಪ್ರಾರಂಭಿಸಿದ್ದಾರೆ. ಇದನ್ನು ಕೂಡ ನಮ್ಮ ದಿನನಿತ್ಯದ ಆ, ಸುದ್ದಿ, ಯಾ- ಪತ್ರಿಕಾ ಸುದ್ದಿ ಯಾವ ರೀತಿ ಆ, ತಮ್ಮ ಛಾಪನ್ನು ಮೂಡಿಸಿದರೆ, ಅದೇ ರೀತಿ ಕೂಡ ಆ, ಈ ಒಂದು Sindhanur suddi ವಾಹಿನಿ ಚಾನಲನ್ನು ಆ, ಇನ್ನೂ ಎತ್ತರವಾಗಿ ಬೆಳೀಲಿ ಮತ್ತು ಅದೇ ರೀತಿ ಮುಂದುವರಿಯುತ್ತಾ ಆ, ಸಿಂಧನೂರು ಜನತೆಗೆ ಅನೇಕ ವಿಷಯಗಳನ್ನು, ಅನೇಕ ಆ, ದಿನನಿತ್ಯದ ಆಗುಹೋಗುಗಳನ್ನು ನಮ್ಮ ಜನತೆಗೆ ತಲುಪಿಸಲಿ ಅಂತ ಶುಭ ಹಾರೈಸುತ್ತಾ, ಅದೇ ರೀತಿಯಾಗಿ ಇದೇ ಹದಿನಾರನೇ ತಾರೀಕು ಅವರು ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಅರುಣ್ ದೇಸಾಯಿ ಸರ್ ಅವರು ಇದರ ಸುದ್ದಿವಾಹಿನಿ ಚಾನಲನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಆ, ಇವರಿಗೆ, ವಿಜಯ್ ಕುಮಾರ್ ಸಹೋದರವರಿಗೆ ಆ, ಶುಭವಾಗಲಿ ಹಾಗೂ ನಮ್ಮ ಆ, ಕರ್ನಾಟಕ ರಾಜ್ಯದ ಎಲ್ಲ ಸುದ್ದಿ ಮಿತ್ರರಿಗೂ ಮತ್ತು ಆ, ಜನತೆಗೂ ಈ ಚಾನಲನ್ನು ಬೆಂಬಲಿಸಿ ಬೆಂಬಲಿಸುತ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಈ ಒಂದು ನಮ್ಮ ವಿಜಯ್ ಅವರಿಗೆ, ವಿಜಯ್ ಸಹೋದರರಿಗೆ ಶುಭಾಶಯಗಳನ್ನು ಈ ಮೂಲಕ ಕೋರ್ತಾ ಇದ್ದೀನಿ.